ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar update channel. So ಏನಪ್ಪ ಅಂತಂದರೆ, ಯಾರೆಲ್ಲ ಯುವನಿಧಿ ಯೋಜನೆಗೆ ಅಪ್ಲಿಕೇಶನ್ನ ಹಾಕಿದ್ದೀರಾ, ಸೊ ಅಂಥವ್ರಿಗೆ ಎರಡು ಬಿಗ್ ನ್ಯೂಸ್ ಐತೆ ರಾಜ್ಯ ಸರ್ಕಾರ ಕಡೆಯಿಂದ ಮತ್ತು ಯುವನಿಧಿ ಯೋಜನೆ ಕಡೆಯಿಂದ. ಸೊ ನೀವು ಕೂಡ ಯುವನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದರೆ ಸೊ ನಿಮಗೂ ಕೂಡ ಎರಡು ಬಿಗ್ ನ್ಯೂಸ್ ಐತೆ. ವಿಡಿಯೋ ಕೊನೆ ತನಕ ನೋಡಿ. ಇಲ್ಲಿ ನೋಡ್ಕೊಳ್ಳಿ, ಯಾರೆಲ್ಲ ಯುವನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಸೊ ಹಾಕ್ಬಿಟ್ಟು ಒನ್ ಏಯ್ಟಿ ಡೇಸು ಮತ್ತು ಕಂಪ್ಲೀಟ್ ಆಗೈತೆ. ಸೊ ಅಲ್ಲಿ ಸೆಲ್ಫ್ ಡಿಕ್ಲರೇಷನ್ ಕೊಡೋಕೆ ಹೋದರೆ ಅಲ್ಲಿ ಸೆಲ್ಫ್ ಡಿಕ್ಲರೇಷನ್ ತೊಗೊಳ್ತಿಲ್ಲ. ಸೊ ಏನಕ್ಕೆ ತೊಗೊಳ್ತಿಲ್ಲ? ನೀವು ಯುವನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಆಲ್ರೆಡಿ. ಸೊ ನಿಮ್ಮ ಒಂದು ಕಾಲೇಜಿಂದ ರಿಸಲ್ಟ್ ಬಿಟ್ಟು ಅಥವಾ ಯುವನಿಧಿ ಯೋಜನೆಗೆ ಅರ್ಜಿ ಹಾಕ್ಬಿಟ್ಟು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗೈತೆ ಅಂತಂದರೆ, ಸೊ ಏನಕ್ಕೆ ಸೆಲ್ಫ್ ಡಿಕ್ಲರೇಷನ್ ತೊಗೊಳ್ತಿಲ್ಲ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಯಾವುದೇ ಒಂದು ಡೀಟೇಲ್ಸ್ ಅಂದರೆ ಯಾವುದೇ ಒಂದು ನಿಮ್ಮ ತಲೆಯಲ್ಲಿ ಡೌಟ್ಸ್ ಇದ್ದರೂ ಕೂಡ ಇವತ್ತು ನಾನು ಸೊಲ್ಯೂಷನ್ನ ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ನೀವು ಯುವನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿ ಒನ್ ಏಯ್ಟಿ ಡೇಸು ಕಂಪ್ಲೀಟ್ ಮಾಡಿದ್ದೀರ, ಆಯಿತಾ? ಕಂಪ್ಲೀಟ್ ಮಾಡಿಬಿಟ್ಟು ಸೊ ಅಲ್ಲಿ ನೀವು ಯುವನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದಮೇಲೆ ಸೆಲ್ಫ್ ಡಿಕ್ಲರೇಷನ್ನ ಕೊಡೋಕ್ಕೆ ಹೋಗಿದ್ದೀರಾ. ಸೊ ಸೆಲ್ಫ್ ಡಿಕ್ಲರೇಷನ್ ತೊಗೊಳ್ತಿಲ್ಲ. ಸೊ ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು ಅಂತಂದರೆ ನೀವು ಸೇವಾ ಸಿಂಧು ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ಆಧಾರ್ ಡೀಟೇಲ್ಸ್ನ ಹಾಕ್ತೀರಾ. ಸೊ ಅಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಕೊಟ್ಟರೆ ಸೊ ಅಲ್ಲಿ ಅಲ್ಲಿ ತೊಗೊಳ್ತಿಲ್ಲ. ಅಂದರೆ ನಿಮ್ಮ ಒಂದು ನೋಂದಣಿ ಸಂಖ್ಯೆ, ಅಂದರೆ ಯುವನಿಧಿ ಯೋಜನೆ ನೋಂದಣಿ ಸಂಖ್ಯೆ ಮತ್ತು ಬಂದುಬಿಟ್ಟು ಪುಶ್ ಟು ಡಿ ಬಿ ಟಿ ಅಂತ ಅಲ್ಲಿ ಶೋ ಆಗ್ತಿಲ್ಲ. ಸೊ ಏನಕ್ಕೆ ಈ ರೀತಿ ಆಗ್ತೈತೆ? ನಮ್ಮದು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗೈತೆ. ಸೊ ನಮ್ಮ ಹಿಂದಿನ ಬ್ಯಾಚ್ ಅವ್ರದ್ದು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದಮೇಲೆ ಅವರು ಸೆಲ್ಫ್ ಡಿಕ್ಲರೇಷನ್ ಕೊಡೋಕೆ ಹೋದರೆ ಸೆಲ್ಫ್ ಡಿಕ್ಲರೇಷನ್ ತೊಗೊಳ್ತೈತೆ. ಸೊ ನಮಗೇನಕ್ಕೆ, ನಮ್ಮ ಬ್ಯಾಚ್ ಅವ್ರಿಗೆ ಏನಕ್ಕೆ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದರೂ ಕೂಡ ಸೊ ಏನಕ್ಕೆ ಸೆಲ್ಫ್ ಡಿಕ್ಲರೇಷನ್ ತೊಗೊಳ್ತಿಲ್ಲ? ಅದರಲ್ಲೂ ಕಡಿಮೆ ಶಾರ್ಟ್ ಐತೆ ಟೈಮು. ಸೊ ಇನ್ನೂ ಟೂ ತ್ರೀ ಡೇಸ್ ಉಳ್ದೈತೆ, ಏನಕ್ಕೆ ತೊಗೊಳ್ತಿಲ್ಲ ಅಂತ ನೀವು ಕಾಮೆಂಟ್ಸ್ ಮುಖಾಂತರ ನಂಗೆ ಕೇಳ್ತಿದ್ದೀರ. ಸೊ ಅದಕ್ಕೆ ಏನಂತಂದರೆ ನಾನು ಕೂಡ ಇಲ್ಲಿ ನಿಮಗೆ ಲೈವಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಅಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಪಾಸ್ವರ್ಡು ಮತ್ತು ಬಂದುಬಿಟ್ಟು ನಿಮ್ಮ ಒಂದು ನಂಬರ್ನ ಹಾಕಿ ಅಥವಾ ನಿಮ್ಮ ಒಂದು ಜಿಮೇಲ್ I D ಕೊಟ್ಟಿದ್ದರೆ ಸೊ ಅದನ್ನು ಹಾಕಿ. ಇಲ್ಲಿ ನೋಡ್ಕೊಳ್ಳಿ, ನಾನು ನಿಮಗೆ ಲೈವಲ್ಲಿನೇ ತಿಳಿಸ್ಕೊಡ್ತೀನಿ. ಸೊ ಯಾರಿಗೆಲ್ಲ ಡೌಟ್ಸ್ ಐತೆ ಅದು ಈಗ ಕ್ಲಿಯರ್ ಆಗುತ್ತೆ. ಸೊ ಎರಡು ಬಿಗ್ ಅಪ್ಡೇಟ್ಸ್ ಬಂದೈತೆ, ನೋಡ್ಕೊಳ್ಳಿ. ಲಾಗಿನ್ ಮಾಡ್ಕೊಂಡ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇದು ಎಲ್ರಿಗೂ ಗೊತ್ತೇ ಇರುತ್ತೆ. ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ವ್ಯೂ ಆಲ್ ಅವೈಲಬಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮತ್ತೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಸಿಂಪಲ್ ಸರ್ಚ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಯುವ ಅಂತ ಅಷ್ಟೇ ಟೈಪ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಅಂತ ನೋಡ್ಕೊಳ್ಳಿ, ಕೆಳಗಡೆ Yuvanidhi application for monthly unemployment self declaration ಅಂತಿದೆ ಅಲ್ವಾ, ಯುವನಿಧಿ ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆಗೆ ಅರ್ಜಿ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಏನೆಲ್ಲ ಡೌಟ್ಸ್ ಐತೆ ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ, ಏನಕ್ಕೆ ಆಗ್ತಿಲ್ಲ ಅಂತ. ಸೊ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದು ಇಲ್ಲಿ ಆಧಾರ್ ಅಥೆಂಟಿಕೇಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಬಂದರೆ ನಿಮ್ಮ ಒಂದು ಫಲಾನುಭವಿ ಸಂಖ್ಯೆ ಎಲ್ಲ ಶೋ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಸಂಖ್ಯೆ ಹಾಕಿ, ಮತ್ತು ಇಲ್ಲಿ ಬಾಕ್ಸ್ ಶೋ ಆಗ್ತಿದೆ ಅಲ್ವಾ ನನ್ನ ಆಧಾರ್ ಮಾಹಿತಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಮತ್ತು ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಒ ಟಿ ಪಿ ಪಡೆಯಿರಿ ಅಂತ ಶೋ ಆಗುತ್ತೆ. ಸೊ ಏನಕ್ಕೆ ಸ್ಪೀಡಾಗಿ ಹೇಳ್ತಾವನೆ ಅಂತಂದರೆ, ಸೊ ಅದು ನೋಡಿ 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 ಸಾಕಾಗಿ ಹೋಗೈತೆ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಮಾಡೋಕ್ಕೋದ್ರೆ.
ಸೊ ಇಲ್ಲೇನು ಮಾಡಬೇಕು, ನಿಮ್ಮ ಒಂದು ಓ ಟಿ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಯಾವೊಂದು ಮೊಬೈಲ್ ಆಧಾರ್ ಕಾರ್ಡ್ನಲ್ಲಿ ಯಾವೊಂದು ಮೊಬೈಲ್ ಇರುತ್ತೆ ಅದಕ್ಕೆ ಒ ಟಿ ಪಿ ಬರುತ್ತೆ. ಸೊ ಇಲ್ಲೇನು ಮಾಡಬೇಕು, ಆ ಒಂದು ಒ ಟಿ ಪಿನ ಕಾಪಿ ಮಾಡ್ಕೊಂಡು ಅದನ್ನು ಪೇಸ್ಟ್ನ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸಲ್ಲಿಸಿ ಅಥವಾ ಸಬ್ಮಿಟ್ ಇದೆ ಅಲ್ವಾ, ಸೊ ಅದ್ರ ಮೇಲೆ ಕೊಟ್ಟರೆ ಪ್ರೊಸೆಸಿಂಗ್ ಆಗಿ ಕ್ಲಿಕ್ here to return ಎಲ್ಲಿದ್ದೀರಾ ಸೊ ಅಲ್ಲಿಗೆ ಹೋಗುತ್ತೆ. ಅದು ಕ್ಲಿಕ್ ಮಾಡಿಲ್ಲ ಅಂತಂದರೆ ಅಲ್ಲಿಗೆ ಇಲ್ಲೇನು ನೋ ಸೊ ನೋಡ್ಕೊಳ್ಳಿ, ಇಲ್ಲೇನಾಯ್ತು ಅಂದರೆ ಗೆಟ್ ಆಧಾರ್ ಡೀಟೇಲ್ಸ್ ಅಂತಿದೆಯಲ್ವ, ಸೊ ಇದೇನಕ್ಕೆ ತೊಗೊಳ್ತಿಲ್ಲ, ಸೊ ಏನಕ್ಕೆ ತೊಗೊಳ್ತಿಲ್ಲ ಅಂತ ಇಲ್ಲಿ ನೋಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಸೊ ತೊಗೊಳ್ತಿಲ್ಲ. ಸೊ ಏನಕ್ಕೆ ತೊಗೊಳ್ತಿಲ್ಲ ಅಂತಂದರೆ ಇದು ಸರ್ವರ್ ಪ್ರಾಬ್ಲಮ್ ಅಲ್ವೇ ಅಲ್ಲ. ಸೊ ಏನಕ್ಕೆ ಅಂತಂದರೆ ಮೇಲೆ ಅಲ್ಲಿ ಬಜೆಟ್ ಇಲ್ಲ. ಸೊ ಹಂಗಾಗ್ಬಿಟ್ಟು ಈ ಸೇವಾ ಸಿಂಧು ಯುವ ನಿಧಿಗೆ ಅಪ್ಲಿಕೇಶನ್ ಹಾಕಿ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗೈತಲ್ವ, ಸೊ ಅವ್ರಿಗೆ ಏನಾದರೂ ಮೋಸ ಮಾಡ್ತಾವ್ರ ಇವರು ಸಿದ್ದರಾಮಯ್ಯ ಅವರು ಅಂತ. ಸೊ ಸೊ ಕೊಟ್ಟಿರೋ ಗ್ಯಾರಂಟಿನಲ್ಲಿ ಕಂಪ್ಲೀಟ್ ಆಗಬೇಕು ಅಂತಂದರೆ ಸೆಲ್ಫ್ ಡಿಕ್ಲರೇಷನ್ ಮಾಡೋಕೆ ಹೋಗ್ತಿದ್ರೆ ಅಲ್ಲಿ ಸೊ ಯಾರದೇ ಒಂದು ಸ್ಟೂಡೆಂಟ್ಸ್ ಅಥವಾ ಯಾರು ನಿರುದ್ಯೋಗಿ ಇದ್ದೀರಾ ಜಾಬ್ ಇಲ್ದೇ, ಸೊ ಅವರು ಅಪ್ಲಿಕೇಶನ್ ಹಾಕ್ಬಿಟ್ಟು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದಮೇಲೆ ಸೊ ಅಲ್ಲಿ ಸೆಲ್ಫ್ ಡಿಕ್ಲರೇಷನ್ ಮಾಡೋಕೆ ಹೋದರೆ ಏನಕ್ಕೆ ತೊಗೊಳ್ತಿಲ್ಲ ಅಂತ ನಿಮ್ಗೆ ಡೌಟ್ ಐತೆ. ಇದು ಯಾವುದೇ ಸರ್ವರ್ ಡೌನ್ ಇಲ್ಲ. ಸೊ ಇನ್ನೂ ಟೂ ಡೇಸ್ ಐತೆ. ಸೊ ಏನಕ್ಕೆ ಇದು ತೊಗೊಳ್ತಿಲ್ಲ, ಸೊ ಹಂಗೆ ದುಡ್ಡು ಬರುತ್ತೆ, ಸೊ ಹಂಗೆ ದುಡ್ಡು ಬರೋಕ್ಕೆ ಚಾನ್ಸ್ ಇಲ್ಲ. ಸೆಲ್ಫ್ ಡಿಕ್ಲರೇಷನ್ ಮಾಡಿದ್ರೆ ಮಾತ್ರ ದುಡ್ಡು ಬರೋದು. ಸೊ ಈಗ ಏನು ಮಾಡಬೇಕು ನಾವು ಅಂತ ನಿಮಗೆ ತುಂಬ ಡೌಟ್ಸ್ ಇದೆ. ಸೊ ವೇಟ್ ಮಾಡಿ. ಸೊ ಟ್ವೆಂಟಿ ಫಿಫ್ತ್ ತನಕ ಐತೆ. ಸೊ ಟ್ವೆಂಟಿ ಫಿಫ್ತ್ ತನಕ ನೀವು ಟ್ರೈ ಮಾಡಿ. ಸೊ ಟ್ವೆಂಟಿ ಫಿಫ್ತ್ ತನಕ ಆಗಿಲ್ಲ ಅಂತಂದರೆ ಇನ್ನೇನು ಎರಡು ಬಿಗ್ ನ್ಯೂಸ್ ಬಂತ ಅಂದರೆ ಏನಪ್ಪ ಅದು ಬಿಗ್ ನ್ಯೂಸ್ ಬಂದೈತೆ ಅಂತಂದರೆ, ನೀವು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಮಾಡಿರೋರು ಯುವನಿಧಿ ಯೋಜನೆಗೆ ಸೊ ಕಂಪಲ್ಸರಿಯಾಗಿ ಸೆಲ್ಫ್ ಡಿಕ್ಲರೇಷನ್ನ ಮಾಡಬೇಕಂತ ಹೇಳೋರೆ. ಸೊ ಮಾಡಿಲ್ಲ ಅಂತಂದರೆ ಅಮೌಂಟ್ ಬರಲ್ಲ ಅಂತಲೂ ಸೊ ಅಲ್ಲಿ ಖುದ್ದಾಗಿ ಮೆನ್ಷನ್ನ ಮಾಡಿದರು. ಸೊ ನೆಕ್ಸ್ಟ್ ಡೇ ನಾನು ನಾಳೆಗೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಸೆಲ್ಫ್ ಡಿಕ್ಲರೇಷನ್ ಮಾಡಿಲ್ಲ ಅಂತಂದರೆ ಹಣ ಬರುತ್ತಾ ಬರಲ್ವ ಅಂತ. ಸೊ ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರು, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿ.